ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಈ ಭೂಮಿಗೆ ಬೆಳಕನ್ನು ನೀಡುವ ದೇವರೆಂದರೆ ಸೂರ್ಯ ಪರಮಾತ್ಮ. ಈ ಸೂರ್ಯದೇವನ ಉದಯದಿಂದಲೇ ಜಗತ್ತಿನ ಸರ್ವ ಜೀವರಾಶಿಗಳ ಚಲನವಲನಗಳು ನಡೆಯುತ್ತವೆ. ಬೆಳಕಿನ ಜೊತೆಗೆ ಉಷ್ಣತೆಯನ್ನು ನೀಡಿ ಸೂರ್ಯದೇವ ಜೀವರಾಶಿಗಳಿಗೆ ಚೈತನ್ಯವನ್ನು ತುಂಬುತ್ತಾರೆ. ಸೂರ್ಯನ ಕಿರಣಗಳನ್ನು ಸರಿಯಾದ ಅನುಪಾತದಲ್ಲಿ ಬಳಕೆ ಮಾಡಿದಲ್ಲಿ ಅದು ಔಷಧಿಯಾಗಿಯೂ ಸಹ ರೂಪವನ್ನು ಪಡೆದುಕೊಳ್ಳುತ್ತದೆ. ಸೂರ್ಯದೇವರು ಕಣ್ಣಿಗೆ ಕಾಣುವ ದೇವರಾದ್ದರಿಂದ ಸೂರ್ಯದೇವರಿಗೆ ಸಮರ್ಪಿತವಾದಂತಹ ಆಲಯಗಳು ಕಂಡುಬರುವುದು ತೀರಾ ಅಪರೂಪ. ಆತ್ಮೀಯರೇ, ಇಂದು ನಾವು ಅತ್ಯದ್ಭುತ ಸೂರ್ಯ ದೇಗುಲದ ಕುರಿತಾದ ಪರಿಚಯದ ಸಂಚಿಕೆಯನ್ನು ಬಿತ್ತರಿಸುತ್ತಲಿದ್ದೇವೆ. ಅಚ್ಚರಿಯ ಸಂಗತಿ ಎಂದರೆ ಈ ಬೃಹದಾಕಾರದ ದೇಗುಲದಲ್ಲಿದ್ದಂತಹ ಸುಂದರವಾದ ಸೂರ್ಯದೇವರ ವಿಗ್ರಹವು ಗರ್ಭಗುಡಿಯಲ್ಲಿ ನೆಲದಿಂದ ಸುಮಾರು 3 ಅಡಿ ಎತ್ತರದಲ್ಲಿ ಯಾವುದೇ ಆಧಾರವಿಲ್ಲದೆ ಗಾಳಿಯಲ್ಲಿ ನಿಂತಿತ್ತು. ಬೆಳಗಾಯಿತೆಂದರೆ ಸಾಕು, ಸೂರ್ಯದೇವನ ಮೊದಲ ಕಿರಣಗಳು ನೇರ ಗರ್ಭಗುಡಿಯಲ್ಲಿದ್ದಂತಹ ಸೂರ್ಯದೇವನ ಮೇಲೆಯೇ ಬೀಳುತ್ತಿದ್ದವಂತೆ. ಸೂರ್ಯದೇವರಿಗೆ ಸಮರ್ಪಿತವಾದಂತಹ ಈ ಆಲಯದಲ್ಲಿ ಇಂದು ಸೂರ್ಯದೇವರ ವಿಗ್ರಹವೂ ಇಲ್ಲ, ಪೂಜೆಯೂ ಸಹ ನಡೆಯುತ್ತಿಲ್ಲ. ಆದರೂ ಸಹ ಈ ದೇಗುಲವನ್ನು ಶಿಲ್ಪಕಲೆಯ ಮೇರುಕೃತಿ ಎಂದೇ ಪರಿಗಣಿಸಲಾಗುತ್ತದೆ. ಭಾರತ ದೇಶದಲ್ಲಿ ವಿದೇಶಿಗರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭೇಟಿ ನೀಡುವಂತಹ ಆಲಯಗಳ ಪಟ್ಟಿಯಲ್ಲಿ ಸೂರ್ಯದೇವರಿಗೆ ಸಮರ್ಪಿತವಾದಂತಹ ಈ ದೇಗುಲ ಅಗ್ರಶ್ರೇಣಿಯಲ್ಲಿ ಬರುತ್ತದೆ. ಈ ವಿಶೇಷ ಸೂರ್ಯ ದೇಗುಲವೇ ವಿಶ್ವಪ್ರಸಿದ್ಧವಾದ ಕೋನಾರ್ಕ್ನ ಸೂರ್ಯ ದೇವಾಲಯ. ಒಡಿಸ್ಸಾ ರಾಜ್ಯದಲ್ಲಿರುವ ಪುರಿ ಜಗನ್ನಾಥ ದೇವಾಲಯದಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿ ಸಮುದ್ರ ತೀರದಲ್ಲಿ 25 ಎಕರೆಗಳಷ್ಟು ವಿಸ್ತಾರವಾದ ಪ್ರದೇಶದಲ್ಲಿ ಸ್ಥಿತವಿರುವುದೇ ಕೋನಾರ್ಕ್ನ ಸೂರ್ಯ ದೇವಸ್ಥಾನ. ಒಡಿಸ್ಸಾ ರಾಜ್ಯದ ಶ್ರೇಷ್ಠ ಪ್ರವಾಸಿ ತಾಣಗಳಲ್ಲಿ ಕೋನಾರ್ಕ್ ಸಹ ಒಂದು. ಈ ದೇವಾಲಯಕ್ಕೆ ಯುನೆಸ್ಕೋನಿಂದ ವಿಶ್ವ ಪರಂಪರೆಯ ತಾಣ ಎಂಬ ಮಾನ್ಯತೆಯೂ ಸಹ ದೊರಕಿದೆ. ಅಷ್ಟು ಮಾತ್ರವಲ್ಲದೆ ಈ ಆಲಯ ಭಾರತದ 7 ಅತ್ಯದ್ಭುತಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ವಿಶೇಷವೆಂದರೆ ಇಡೀ ಕೋನಾರ್ಕ್ ದೇವಸ್ಥಾನದ ವಿನ್ಯಾಸ ಸೂರ್ಯದೇವನ ರಥದ ಮಾದರಿಯಲ್ಲಿಯೇ ಇದೆ. ಸಪ್ತ ಕುದುರೆಗಳಿಂದ ಎಳೆಯಲ್ಪಡುತ್ತಿರುವ 24 ಚಕ್ರಗಳುಳ್ಳ ರಥದಲ್ಲಿ ಸೂರ್ಯದೇವ ಕುಳಿತಿರುವಂತೆ ದೇಗುಲವನ್ನು ವಿನ್ಯಾಸಗೊಳಿಸಲಾಗಿದೆ. ಕೋನಾರ್ಕ್ ಎಂಬ ಪದವು ಒಂದು ಸಂಸ್ಕೃತ ಪದ.
ಕೋನ ಎಂದರೆ ಮೂಲೆ, ಅರ್ಕ ಎಂದರೆ ಸೂರ್ಯ ಎಂದರ್ಥ. ಈ ದೇಗುಲವು ಒಡಿಸ್ಸಾ ರಾಜ್ಯದ ಪುರಿ ಪಟ್ಟಣದ ಒಂದು ಮೂಲೆಯಲ್ಲಿ ನೆಲೆಸಿದೆ. ಹಾಗಾಗಿಯೇ ಪಟ್ಟಣಕ್ಕೆ ಕೋನಾರ್ಕ್ ಎಂಬ ಹೆಸರು ಬಂದಿದೆ. ಕೋನಾರ್ಕದ ಮತ್ತೊಂದು ಹೆಸರು ಕೋನಾದಿತ್ಯ ಎಂದು. ಕೋನಾರ್ಕ್ನಲ್ಲಿರುವಂತಹ ಸೂರ್ಯ ದೇವಾಲಯವನ್ನು ಪೂರ್ವ ಗಂಗಾ ಸಾಮ್ರಾಜ್ಯದ ದೊರೆಯಾದ ಮೊದಲನೇ ನರಸಿಂಹದೇವ ಎನ್ನುವವರು 1250ರಲ್ಲಿ ಕಟ್ಟಿಸಿದ್ದಾರೆ. ಇಲ್ಲಿ ಗಮನಿಸಬೇಕಾದಂತಹ ಗರ್ವ ಪಡುವ ವಿಚಾರವೆಂದರೆ, ಒಡಿಸ್ಸಾ ಮತ್ತು ತೆಲಂಗಾಣದ ಕೆಲವು ಭಾಗಗಳನ್ನಾಳಿದಂತಹ ಪೂರ್ವ ಗಂಗಾ ಸಾಮ್ರಾಜ್ಯದ ಮೂಲ ನಮ್ಮ ತಲಕಾಡಿನ ಗಂಗಾ ಸಾಮ್ರಾಜ್ಯ. ಹಾಗಾಗಿಯೇ ನಮ್ಮ ಕನ್ನಡದ ಗಂಗಾ ವಂಶದ ರಾಜರೊಬ್ಬರು ವಿಶ್ವದಲ್ಲಿಯೇ ಅತ್ಯಂತ ಶ್ರೇಷ್ಠ ಮತ್ತು ಅತ್ಯದ್ಭುತವಾದ ವಾಸ್ತುಶಿಲ್ಪ ಹೊಂದಿರುವ ಕೋನಾರ್ಕ್ನ ಸೂರ್ಯ ದೇಗುಲವನ್ನು ನಿರ್ಮಿಸಿದರು ಎಂಬುದೇ ನಮಗೆ ಒಂದು ಹೆಮ್ಮೆಯ ವಿಚಾರ. ಮೂಲತಃ ಈ ದೇಗುಲವನ್ನು ಚಂದ್ರಭಾಗ ಎಂಬ ನದಿಯ ತಟದಲ್ಲಿ ನಿರ್ಮಿಸಲಾಗಿತ್ತು. ಆದರೆ ವಿಷಾದದ ಸಂಗತಿ ಎಂದರೆ ಇಂದು ಈ ನದಿ ಇಂಗಿ ಹೋಗಿದೆ. ಈ ದೇಗುಲಕ್ಕೆ ಸಂಬಂಧಪಟ್ಟ ಐತಿಹ್ಯಗಳು. ಪ್ರಾಚೀನ ಕಾಲದಿಂದಲೂ ಸಹ ಕುಷ್ಠರೋಗದಿಂದ ಬಳಲುತ್ತಿದ್ದವರೆಲ್ಲ ಈ ಚಂದ್ರಭಾಗಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಸೂರ್ಯದೇವರ ಆರಾಧನೆಯನ್ನು ಮಾಡಿ ತಮ್ಮ ರೋಗವನ್ನು ಗುಣಪಡಿಸಿಕೊಂಡು ಹಿಂದಿರುಗುತ್ತಿದ್ದರಂತೆ. ಇದು ಪುರಾಣ ಕಾಲದಿಂದಲೂ ನಡೆದುಕೊಂಡು ಬಂದ ಪದ್ಧತಿಯಾಗಿತ್ತು. ಹೀಗಿರುವಾಗ ಒಮ್ಮೆ ಶ್ರೀಕೃಷ್ಣ ಪರಮಾತ್ಮರ ಪುತ್ರ ಸಾಂಬನಿಗೆ ದುರ್ವಾಸ ಮುನಿಗಳ ಶಾಪದಿಂದ ಕುಷ್ಠರೋಗ ಬಂದಪ್ಪಿಕೊಳ್ಳುತ್ತದೆ. ತನ್ನ ಕುಷ್ಠರೋಗದಿಂದ ಪರಿಹಾರವನ್ನು ಕಂಡುಕೊಳ್ಳಲು ಸಾಂಬನು 12 ವರ್ಷಗಳ ಕಾಲ ಚಂದ್ರಭಾಗಾ ನದಿಯ ತಟದಲ್ಲಿ ಸೂರ್ಯದೇವನ ಆರಾಧನೆಯನ್ನು ಮಾಡುತ್ತಾನೆ. ಆತನ ಭಕ್ತಿಯಿಂದ ಸಂತುಷ್ಟರಾದ ಸೂರ್ಯದೇವರು ಸಾಂಬನನ್ನು ಕುಷ್ಠರೋಗದಿಂದ ಮುಕ್ತಗೊಳಿಸುತ್ತಾರೆ. ಆ ಸಮಯದಲ್ಲಿ ಸಾಂಬ ನದಿಯಲ್ಲಿ ಮುಳುಗಿ ಏಳುವಾಗ ಆತನಿಗೆ ಒಂದು ಸೂರ್ಯದೇವರ ವಿಶೇಷವಾದ ವಿಗ್ರಹ ದೊರೆಯುತ್ತದೆ. ಈ ವಿಗ್ರಹ ಸಾಕ್ಷಾತ್ ದೇವಶಿಲ್ಪಿ ವಿಶ್ವಕರ್ಮರಿಂದಲೇ ನಿರ್ಮಿಸಲ್ಪಟ್ಟಿತ್ತು. ಆ ವಿಗ್ರಹವನ್ನು ಸಾಂಬನು ಚಂದ್ರಭಾಗಾ ನದಿಯ ತೀರದಲ್ಲಿ ಪ್ರತಿಷ್ಠಾಪನೆ ಮಾಡಿ ಆ ಸ್ಥಳದಲ್ಲಿ ಸೂರ್ಯದೇವರ ದೇವಾಲಯವನ್ನು ನಿರ್ಮಿಸುತ್ತಾನೆ. ಹೀಗೆ ದ್ವಾಪರಾಯುಗದ ಮಹಾಭಾರತ ಕಾಲಾವಧಿಯಲ್ಲಿ ಸಾಂಬನಿಂದ ಚಿಕ್ಕದಾಗಿ ನಿರ್ಮಿತವಾಗಿದ್ದ ಸೂರ್ಯ ದೇಗುಲವನ್ನು ಬೃಹದಾಕಾರವಾಗಿ ನಿರ್ಮಿಸಿದ್ದು ಪೂರ್ವಗಂಗಾ ಸಾಮ್ರಾಜ್ಯದ ದೊರೆಯಾದ ಮೊದಲನೇ ನರಸಿಂಹದೇವ. ಮೊದಲನೇ ನರಸಿಂಹದೇವರಿಗೆ ದೃಷ್ಟಿದೋಷ ಉಂಟಾಗಿರುತ್ತದೆ. ಅದಕ್ಕೆ ಪರಿಹಾರವಾಗಿಯೇ ರಾಜಗುರುಗಳು ಆ ರಾಜರಿಗೆ ಸೂರ್ಯಾರಾಧನೆಯನ್ನು ಮಾಡುವಂತೆ ಸೂಚನೆಯನ್ನು ನೀಡಿರುತ್ತಾರೆ.
ಅದರಂತೆಯೇ ಆ ರಾಜರು ಶ್ರೀಕೃಷ್ಣ ಪರಮಾತ್ಮರ ಮಗ ಸಾಂಬ ಪ್ರತಿಷ್ಠಾಪಿಸಿದ್ದಂತಹ ಈ ಸೂರ್ಯ ದೇವಾಲಯದಲ್ಲಿ ಸೂರ್ಯದೇವರಿಗೆ ದೀರ್ಘದಂಡ ನಮಸ್ಕಾರವನ್ನು ಮಾಡಿ ಮೇಲೆದ್ದು ಕೋನಾರ್ಕ್ ದೇವಾಲಯದ ಗರ್ಭಗುಡಿಯಲ್ಲಿದ್ದ ಸೂರ್ಯದೇವರನ್ನು ಒಮ್ಮೆ ಕಣ್ತುಂಬಿಕೊಳ್ಳುತ್ತಾರೆ. ತಕ್ಷಣ ಆ ರಾಜರಿಗೆ ದೃಷ್ಟಿದೋಷ ಸಂಪೂರ್ಣವಾಗಿ ಗುಣವಾಗಿ ಬಿಡುತ್ತದೆ. ರಾಜ ನರಸಿಂಹದೇವರು ತಮ್ಮ ಕೃತಜ್ಞತೆಯನ್ನು ತೋರಿಸಲು ಶ್ರೀಕೃಷ್ಣ ಪರಮಾತ್ಮರ ಪುತ್ರ ಸಾಂಬನು ನಿರ್ಮಿಸಿದ್ದ ದೇಗುಲವನ್ನು ಪುನರ್ ನಿರ್ಮಿಸಿದರು ಎನ್ನುವುದು ಈ ದೇಗುಲದ ಇತಿಹಾಸ. 1200 ನುರಿತ ಶಿಲ್ಪಿಗಳು ಸುಮಾರು 16 ವರ್ಷಗಳ ಸತತ ಪ್ರಯತ್ನದಿಂದ ಕೋನಾರ್ಕ್ನ ಈ ಸೂರ್ಯ ದೇಗುಲವನ್ನು ಪುನರ್ನಿರ್ಮಿಸಿದ್ದರಂತೆ. ದೇಗುಲದ ಅತ್ಯದ್ಭುತಗಳು. ಕೋನಾರ್ಕ್ನ ಸೂರ್ಯ ದೇವಾಲಯವನ್ನು ರಥದ ಮಾದರಿಯಲ್ಲಿ ನಿರ್ಮಿಸಲಾಗಿದ್ದು, ರಥದ ಒಂದೊಂದು ಬದಿಯಲ್ಲಿಯೂ 12 ಚಕ್ರಗಳಿವೆ. ಹೀಗೆ ಎರಡು ಬದಿಯನ್ನು ಸೇರಿ ಒಟ್ಟು 24 ಚಕ್ರಗಳಿವೆ. ದೇಗುಲದ 24 ಚಕ್ರಗಳು ದಿನದ 24 ಗಂಟೆಗಳನ್ನು ಸೂಚಿಸುತ್ತವೆ. ಈ 24 ಚಕ್ರಗಳು ಸಾಮಾನ್ಯ ಚಕ್ರಗಳಾಗಿರದೆ ಸಮಯವನ್ನು ಸೂಚಿಸುವ ಗಡಿಯಾರಗಳಾಗಿವೆ. ಈ ಚಕ್ರಗಳ ನೆರಳಿನ ಸಹಾಯದಿಂದ ಖಚಿತವಾಗಿ ಸಮಯವನ್ನು ನಿರ್ಧರಿಸಬಹುದು. ಆಧುನಿಕ ವಿಜ್ಞಾನಿಗಳು ಗಡಿಯಾರವನ್ನು ಕಂಡು ಹಿಡಿದದ್ದು ಕ್ರಿಸ್ತಶಕ 1665ರಲ್ಲಿ. ಆದರೆ ನಮ್ಮ ಭಾರತೀಯ ವಾಸ್ತುಶಿಲ್ಪಿಗಳು ಸೂರ್ಯನ ನೆರಳಿನ ಆಧಾರದಲ್ಲಿ ಸಮಯವನ್ನು ನಿರ್ಧರಿಸುವ ಗಡಿಯಾರವನ್ನು 1250ರಲ್ಲಿಯೇ ಕಲ್ಲಿನಲ್ಲಿ ಕೆತ್ತಿರುವುದು ಜಗದಚ್ಚರಿಯಾಗಿದೆ. ಆಗಿನ ಕಾಲದ ವಾಸ್ತುಶಿಲ್ಪಿಗಳು ಖಗೋಳ ವಿಜ್ಞಾನದಲ್ಲಿ ಎಷ್ಟು ಪಾಂಡಿತ್ಯವನ್ನು ಹೊಂದಿದ್ದರು ಎಂಬುದಕ್ಕೆ ಕೋನಾರ್ಕ್ನ ಸೂರ್ಯ ದೇಗುಲವೇ ಸಾಕ್ಷಿಯಾಗಿದೆ. ಪ್ರಸ್ತುತ ನಾವು ಉಪಯೋಗಿಸುವ ಗಡಿಯಾರವನ್ನು ಕೋನಾರ್ಕ್ನ ಸೂರ್ಯ ದೇಗುಲದಲ್ಲಿರುವ ಚಕ್ರಗಳ ಜ್ಞಾನದ ಆಧಾರದ ಮೇಲೆಯೇ ತಯಾರಿಸಲಾಗಿದೆ. ರಥವನ್ನು 7 ಅಶ್ವಗಳು ಎಳೆಯುವಂತೆ ನಿರ್ಮಾಣ ಮಾಡಲಾಗಿದೆ. ಮೊದಲಿಗೆ ಈ 7 ಅಶ್ವಗಳು ಕಾಮನ ಬಿಲ್ಲಿನ 7 ವಿವಿಧ ಬಣ್ಣಗಳಲ್ಲಿ ಕಂಗೊಳಿಸುತ್ತಿದ್ದವಂತೆ. ಆಧುನಿಕ ವಿಜ್ಞಾನದಲ್ಲಿ ಸರ್ ಐಸಾಕ್ ನ್ಯೂಟನ್ ರವರು ಸೂರ್ಯನ ಬೆಳಕಿನಲ್ಲಿ 7 ವಿವಿಧ ಬಣ್ಣಗಳು ಅಡಕವಾಗಿವೆ ಎಂಬುದನ್ನು ಕಂಡು ಹಿಡಿದದ್ದು 1680ರ ಸುಮಾರಿಗೆ. ಆದರೆ ಅದಕ್ಕೂ ಸುಮಾರು 400 ವರ್ಷಗಳ ಹಿಂದೆಯೇ ಕಾಮನ ಬಿಲ್ಲಿನ 7 ಬಣ್ಣಗಳು ಸೇರಿ ಸೂರ್ಯಕಿರಣಗಳ ಬಿಳಿಯ ಬಣ್ಣ ಆಗಿದೆ ಎಂಬುದನ್ನು ಈ ಸೂರ್ಯ ದೇಗುಲದ 7 ಅಶ್ವಗಳು ಸೂಚಿಸುತ್ತಿದ್ದವು. ಬೆಳಗಿನ ಸಮಯದಲ್ಲಿ ದೇಗುಲದ ಪೂರ್ವದಲ್ಲಿರುವ ಚಕ್ರಗಳು ಹಾಗೂ ಮಧ್ಯಾಹ್ನದ ಸಮಯದಲ್ಲಿ ಪಶ್ಚಿಮದಲ್ಲಿರುವ ಚಕ್ರಗಳ ನೆರಳಿನ ಆಧಾರದ ಮೇಲೆ ಇಂದಿಗೂ ಸಹ ಸಮಯವನ್ನು ಕರಾರುವಕ್ಕಾಗಿ ತಿಳಿಯಬಹುದು. ದೇವಾಲಯದ ಗರ್ಭಗುಡಿಯ ಗೋಪುರದಲ್ಲಿ ಹಾಗೂ ನೆಲದಲ್ಲಿ ಒಂದೊಂದು ಬೃಹತ್ ಆಯಸ್ಕಾಂತಗಳಿದ್ದವು. ಈ ಅಯಸ್ಕಾಂತಗಳ ಪ್ರಭಾವದಿಂದ ಗರ್ಭಗುಡಿಯಲ್ಲಿ ಇದ್ದಂತಹ ಸೂರ್ಯನ ವಿಗ್ರಹ ಗಾಳಿಯಲ್ಲಿ ತೇಲುತ್ತಿತ್ತಂತೆ. ಅಷ್ಟು ಮಾತ್ರವಲ್ಲದೆ ಪ್ರಾತಃ ಕಾಲದ ಸಮಯದಲ್ಲಿ ಸೂರ್ಯದೇವನ ಮೊದಲ ರಶ್ಮಿಗಳು ದೇಗುಲದೊಳಗಿದ್ದ ಸೂರ್ಯದೇವನ ವಿಗ್ರಹದ ಮೇಲೆಯೇ ಬೀಳುತ್ತಿದ್ದವಂತೆ. ಈ ದೇವಾಲಯದ ಕೆಳಗಿನಿಂದ ಮೇಲಿನವರೆಗೆ ವಯೋಮಾನಕ್ಕೆ ತಕ್ಕಂತೆ ಶಿಲ್ಪಗಳನ್ನು ಕೆತ್ತಲಾಗಿದೆ.
ದೇಗುಲದ ಕೆಳಭಾಗದಲ್ಲಿ ಸಣ್ಣ ಮಕ್ಕಳಿಗೆ ಇಷ್ಟವಾಗುವಂತಹ ಆನೆ, ಜಿಂಕೆ, ಕೋತಿ ಮುಂತಾದ ಪ್ರಾಣಿ ಪಕ್ಷಿಗಳನ್ನು ಕೆತ್ತಲಾಗಿದೆ. ನಂತರದ ಹಂತದಲ್ಲಿ ಸಂಗೀತ, ನೃತ್ಯ, ಲಲಿತಕಲೆ, ಕುಸ್ತಿ, ಹಗ್ಗ ಜಗ್ಗಾಟಗಳಂತಹ ಕ್ರೀಡೆಗಳನ್ನು ಕೆತ್ತಲಾಗಿದೆ. ಮೂರನೆಯ ಹಂತದಲ್ಲಿ ಖಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಅನೇಕ ಕೆತ್ತನೆಗಳಿವೆ. ಇದೇ ಹಂತದಲ್ಲಿ ಸೂರ್ಯದೇವನ ಬಾಲ್ಯಾವಸ್ಥೆ, ಪ್ರೌಢಾವಸ್ಥೆ ಹಾಗೂ ಅಸ್ತಮಿಸುವಂತಹ ಪ್ರತಿಮೆಗಳನ್ನು ಕೆತ್ತಲಾಗಿದೆ. ನಾಲ್ಕನೆಯ ಹಂತದಲ್ಲಿ ಯುದ್ಧ ಕಲೆಗಳಿಗೆ ಸಂಬಂಧಪಟ್ಟಂತಹ ಶಿಲ್ಪಗಳನ್ನು ಕೆತ್ತಲಾಗಿದೆ. ನಂತರದ ಹಂತದಲ್ಲಿ ಶೃಂಗಾರದ ವಿವಿಧ ಭಂಗಿಗಳನ್ನು ಕೆತ್ತಲಾಗಿದೆ. ಇಷ್ಟು ಹಂತಗಳನ್ನು ದಾಟಿ ಗೋಪುರದ ಕಡೆಗೆ ನೋಡಿದರೆ ಆಧ್ಯಾತ್ಮಿಕ ವಿಚಾರಕ್ಕೆ ಸಂಬಂಧಪಟ್ಟಂತಹ ಶಿಲ್ಪಗಳನ್ನು ಕೆತ್ತಲಾಗಿದೆ. ಹೀಗೆ ಎಲ್ಲ ವಯೋಮಾನದವರಿಗೂ ಅನುಕೂಲಕರವಾಗುವಂತೆ, ಜ್ಞಾನ ಮತ್ತು ವಿಜ್ಞಾನಗಳನ್ನು ಕಲಿಯಲು ಸಹಾಯಕಾರಿಯಾಗುವಂತೆ ಈ ದೇಗುಲವನ್ನು ನಿರ್ಮಿಸಲಾಗಿದೆ. ದೇವಸ್ಥಾನದ ಅವನತಿಗೆ ಕಾರಣಗಳು. ಮೂಲ ಸೂರ್ಯ ದೇವಾಲಯವು ಸುಮಾರು 229 ಅಡಿಗಳಷ್ಟು ಎತ್ತರವಾದ ಗೋಪುರವನ್ನು ಹೊಂದಿತ್ತು. ಸಮುದ್ರ ಮಾರ್ಗವಾಗಿ ಪ್ರಯಾಣಿಸುವವರಿಗೆ ಗುರುತು ಗೋಪುರವಾಗಿ ಇದು ಕಾರ್ಯನಿರ್ವಹಿಸುತ್ತಿತ್ತು. ಸಮುದ್ರ ಮಾರ್ಗದಲ್ಲಿ ಪ್ರಯಾಣಿಸುತ್ತಿದ್ದಂತಹ ನಾವಿಕರೆಲ್ಲ ಈ ಗೋಪುರವನ್ನು ಕಪ್ಪು ಪಗೋಡವೆಂದು, ಒಡಿಸ್ಸಾದಲ್ಲಿರುವ ಪುರಿ ಜಗನ್ನಾಥ ದೇಗುಲದ ಗೋಪುರವನ್ನು ಬಿಳಿ ಪಗೋಡವೆಂದು ಕರೆಯುತ್ತಲಿದ್ದರು. ಆದರೆ ಅತಿಯಾದ ಭಾರ ಹಾಗೂ ದುರ್ಬಲ ಮಣ್ಣಿನ ಕಾರಣದಿಂದಾಗಿ ಈ ಗೋಪುರವು 1837ರಲ್ಲಿ ಕುಸಿದು ಹೋಯಿತು. ದೇವಾಲಯದ ಕಳಶದಲ್ಲಿ ಸುಮಾರು 52 ಟನ್ ತೂಕದ ಅಯಸ್ಕಾಂತವನ್ನು ಬಳಸಲಾಗಿತ್ತಂತೆ. ಇದು ಸಮುದ್ರದಲ್ಲಿ ಬರುತ್ತಿದ್ದಂತಹ ಪೋರ್ಚುಗೀಸರ ಹಡಗುಗಳನ್ನು ತಮ್ಮತ್ತ ಎಳೆಯುತ್ತಿದ್ದವಂತೆ. ತಮ್ಮ ಹಡಗುಗಳನ್ನು ರಕ್ಷಿಸಲು ಪೋರ್ಚುಗೀಸರು ಕೋನಾರ್ಕ್ನ ದೇವಸ್ಥಾನದ ಅಯಸ್ಕಾಂತಗಳನ್ನು ಹೊರತೆಗೆದರು ಎಂದು ಹೇಳಲಾಗುತ್ತದೆ. ಇದರಿಂದಾಗಿ ದೇಗುಲ ತನ್ನ ಸಮತೋಲನವನ್ನು ಕಳೆದುಕೊಂಡಿತಂತೆ. ಸಮುದ್ರದ ಮೇಲಿನಿಂದ ಬೀಸುವಂತಹ ಉಪ್ಪು ಮಿಶ್ರಿತ ಬಿರುಗಾಳಿ ದೇವಾಲಯವನ್ನು ಘಾಸಿಗೊಳಿಸಿದೆ. ಅನ್ಯಧರ್ಮೀಯರ ದಾಳಿ ಹಾಗೂ ನೈಸರ್ಗಿಕ ವಿಕೋಪಗಳಿಂದಾಗಿ ಕೋನಾರ್ಕದ ಸೂರ್ಯ ದೇಗುಲ ಇಂದು ಜೀರ್ಣಾವಸ್ಥೆಗೆ ತಲುಪಿದೆ. ಮೂಲ ದೇಗುಲದಲ್ಲಿದ್ದಂತಹ ಸೂರ್ಯನ ಪ್ರತಿಮೆಯನ್ನು ವಸ್ತು ಸಂಗ್ರಹಾಲಯದಲ್ಲಿ ಸಂರಕ್ಷಿಸಿ ಇಡಲಾಗಿದೆ. ಈ ದೇಗುಲ ಶಿಥಿಲಗೊಂಡಿರುವುದರಿಂದ ಸಾರ್ವಜನಿಕರಿಗೆ ಒಳಗೆ ಪ್ರವೇಶವಿಲ್ಲ. ಹೊರಗಿನಿಂದಲೇ ದೇಗುಲದ ಭವ್ಯತೆ ಹಾಗೂ ಸೂಕ್ಷ್ಮ ಕೆತ್ತನೆಗಳನ್ನು ಕಣ್ತುಂಬಿಕೊಳ್ಳಬಹುದು. ಕೋನಾರ್ಕ್ನ ಸೂರ್ಯ ದೇವಸ್ಥಾನ ಇಷ್ಟು ಅವನತಿಯನ್ನು ಏಕೆ ಕಂಡಿತು ಎಂಬುದಕ್ಕೆ ಪ್ರಚಲಿತದಲ್ಲಿರುವಂತಹ ಒಂದು ದಂತಕಥೆ ಇದೆ. ಒಂದನೇ ನರಸಿಂಹರು ಕೋನಾರ್ಕ್ ಸೂರ್ಯ ದೇಗುಲವನ್ನು ನಿರ್ಮಿಸಲು ಒರಿಸ್ಸಾದ ಪ್ರಸಿದ್ಧ ಶಿಲ್ಪಿಗಳಾದ ಬಿಸು ಮಹಾರಾಣರನ್ನು ನೇಮಿಸಿದ್ದರಂತೆ. ಸುಮಾರು 12 ವರ್ಷಗಳ ಸತತ ಪ್ರಯತ್ನದಿಂದ ಬಿಸು ಮಹಾರಾಣರ ಕುಶಲಕರ್ಮಿಗಳು ಈ ದೇಗುಲವನ್ನು ಪೂರ್ಣಗೊಳಿಸುತ್ತಾರೆ.
ಸೂರ್ಯದೇವರ ಮೂರ್ತಿಯನ್ನು ಗಾಳಿಯಲ್ಲಿ ತೇಲುವಂತೆ ಮಾಡಲು ದೇಗುಲದ ಶಿಖರದ ಮೇಲೆ ಬೃಹತ್ ಆಯಸ್ಕಾಂತವನ್ನು ಇಡಬೇಕಾಗಿರುತ್ತದೆ. ಅನೇಕ ಪ್ರಯತ್ನಗಳ ಹೊರತಾಗಿಯೂ ಶಿಖರದ ಮೇಲೆ ಆಯಸ್ಕಾಂತವನ್ನು ಇಡಲು ಶಿಲ್ಪಿಗಳು ವಿಫಲರಾಗುತ್ತಾರೆ. ಇದೇ ಸಮಯದಲ್ಲಿ ಬಿಸು ಮಹಾರಾಣರ 12 ವರ್ಷದ ಪುತ್ರ ಧರ್ಮಪಾದ ತಂದೆಯನ್ನು ಅರಸುತ್ತಾ ಈ ದೇಗುಲಕ್ಕೆ ಪ್ರವೇಶಿಸುತ್ತಾನೆ. ಬಾಲ್ಯದಿಂದಲೇ ವಾಸ್ತುಶಿಲ್ಪದ ಬಗ್ಗೆ ಅರಿವನ್ನು ಹೊಂದಿದ್ದಂತಹ ಈತ ಅನಾಯಾಸವಾಗಿ ಆಯಸ್ಕಾಂತವನ್ನು ಶಿಖರದ ಮೇಲೆ ಜೋಡಿಸಿಬಿಡುತ್ತಾನೆ. ಇಷ್ಟು ಜನ ಪ್ರತಿಭಾವಂತ ಶಿಲ್ಪಿಗಳಿಂದ ಮಾಡಲಾಗದ ಕೆಲಸವನ್ನು ಬಾಲಕನೊಬ್ಬ ಮಾಡಿದನೆಂದು ತಿಳಿದರೆ ರಾಜ ತಮ್ಮೆಲ್ಲರನ್ನು ಶಿಕ್ಷಿಸಬಹುದು ಎಂದು ಶಿಲ್ಪಿಗಳೆಲ್ಲ ಭಾವಿಸುತ್ತಾರೆ. ತನ್ನಿಂದಾಗಿ ಯಾರಿಗೂ ತೊಂದರೆಯಾಗುವುದು ಬೇಡ ಎಂದು ಆ ಧರ್ಮಪಾದ ದೇವಸ್ಥಾನದ ಸಮೀಪದಿಂದ ಸಮುದ್ರಕ್ಕೆ ಹಾರಿ ಆತ್ಮಹತ್ಯೆಯನ್ನು ಮಾಡಿಕೊಂಡನಂತೆ. ಹೀಗೆ ಪ್ರಾರಂಭದಲ್ಲಿಯೇ ದೇವಾಲಯಕ್ಕೆ ವಿಘ್ನ ಉಂಟಾದ ಕಾರಣದಿಂದ ದೇಗುಲ ಇಷ್ಟು ಬೇಗ ಅವನತಿಯನ್ನು ಕಂಡಿದೆ ಎಂದು ಸ್ಥಳೀಯರು ಉಲ್ಲೇಖಿಸುತ್ತಾರೆ. ಆತ್ಮೀಯರೇ, ಕೋನಾರ್ಕ್ನ ಸೂರ್ಯ ದೇವಸ್ಥಾನದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.